ತಾವೇನಂತೀರಿ?
ಸೊ ಅದೇ ಈಗ ಮಹೇಶ್ ಅಣ್ಣ ಹೇಳ್ದಂಗೆ, ಸೊ ಫಸ್ಟ್ ಸೀಸನಲ್ಲಿ ರಾಮನಗರ ರಾಕರ್ಸ್ ವಿನ್ ಆಗಿದ್ದರು. ಸೊ ನಾವು ಥರ್ಡ್ ಸೀಸನಲ್ಲಿ ಇದ್ದೀವಿ. ಇವಾಗ ಫೋರ್ತ್ ಸೀಸನ್ ನಡೀತಾ ಇದೆ. ಸೊ 3 + 1 ಅಂತ ಹೇಳಿದ್ರೆ 4. ಸೊ ಫೋರಲ್ಲಿ ನಾವೇ ವಿನ್ ಆಗ್ತೀವಿ ಅಂತ ಅವ್ರು ಹೇಳಿದ್ದಾರೆ. ಸೊ ತುಂಬ ಚೆನ್ನಾಗಿದೆ ಟೀಮ್. ಅಂದರೆ ಎಲ್ಲ 11, ಇನ್ನು ನಮ್ಮನ್ನು ಬಿಟ್ಟು 11 ಟೀಮ್ ಕೂಡ ಈಕ್ವಲ್ ಆಗಿ ಸೂಪರ್ ಆಗಿದೆ. ಆ್ಯಂಡ್ ಇಂಡಸ್ಟ್ರಿ ಅಂತ ಹೇಳಿದ್ರೆ ಸೀರಿಯಲ್ಸ್ ಆಗಿರ್ಬೋದು, ಮೀಡಿಯಾ ಆಗಿರ್ಬೋದು, ಸೊ ಎಲ್ಲ ಒಟ್ಟುಗೂಡಿ ಆಡುವಂಥ ಒಂದು cricket, TPL, Television Premier League ಅಂತ. ಸೊ ಖುಷಿ ಆಗ್ತದೆ. ಲಾಸ್ಟ್ ಥರ್ಡ್ ಸೀಸನ್ ನಂದು ಇದು. ಫಸ್ಟ್ ವರ್ಷ ಪ್ಲೇಯರ್ ಆಗಿ ಆಡಿದ್ದೆ, ಸೆಕೆಂಡ್ ಓನರು. ಈಗಲೂ ನಾನು ಮಹೇಶ್ ಅಣ್ಣ ಸೇರಿಕೊಂಡು ಟೀಮ್ ತೊಗೊಂಡಿದ್ದು, ತುಂಬ ಖುಷಿ ಆಗ್ತಿದೆ.
ಓಕೆ, ಹೇಗೆ ನಡೀತಿದೆ ಪ್ರಾಕ್ಟೀಸ್ ಎಲ್ಲ?
ಪ್ರಾಕ್ಟೀಸ್ ಸೂಪರ್. ಇದು ನಮ್ಮದು ನಾಲ್ಕನೇ ಮ್ಯಾಚು. ಅಂದರೆ ಲೈಕ್ ಡೇ ಆಡಿದ್ವಿ, ಇದು ನೈಟು, ಎಲ್ಲ ಒಂದು ಬಾಂಡಿಂಗ್ ಸಿಗ್ತಾ ಇದೆ. ಸೊ ಇನ್ನೂ ಇನ್ನೊಂದು 10 ಡೇಸ್ ಇದೆ ನಾವು ಶ್ರೀಲಂಕಾಕ್ಕೆ ಹೋಗೋಕ್ಕೆ. ಸೊ ಇನ್ನೂ ಒಂದು ಮ್ಯಾಚಸ್ ಆಡ್ತೀವಿ. ತುಂಬ ಚೆನ್ನಾಗಿ ನಡೀತಾ ಇದೆ.
ಓಕೆ, ಈಗ ಇಷ್ಟು ವರ್ಷಗಳ ಕಾಲ <clears throat> ಪ್ರತಿಯೊಂದು ಮ್ಯಾಚು ಕರ್ನಾಟಕದಲ್ಲಿ ಆಡಿದ್ರಿ, ಈಗ ಶ್ರೀಲಂಕಾಗೆ ಹೋಗ್ತಿದ್ರಿ, ಏನು ಅನಿಸ್ತಿದೆ?
ಆ್ಯಕ್ಚುಲಿ ಇಲ್ಲ, ಇದು ಮಾತ್ರ ಅಲ್ಲ, ಲಾಸ್ಟ್ ಸೀಸನ್ ರಾಜ್ ಕಪ್ ಆಗಿತ್ತು, ಅದು ನಾವು ದುಬೈಲಿ ಆಡಿದ್ವಿ. ಸೊ ಈಗ ಶ್ರೀಲಂಕಾದೇ ಒಂದೊಂದು ಏನು ಹೇಳ್ತೀವಿ, ಆರ್ಗನೈಸರ್ ಏನು ಮಾಡ್ತಾರೆ ಸುನೀಲ್, ಫಸ್ಟ್ ಆಫ್ ಆಲ್ ಸುನೀಲ್ಗೆ ಹ್ಯಾಟ್ಸ್ ಆಫ್ ಹೇಳಬೇಕು. ಪಾಪ ಲಾಸ್ಟ್ ಇಯರ್ ಹುಬ್ಳಿಲಿ ಮಾಡಿದ್ರು, ಬೆಂಗಳೂರು ಅದಕ್ಕಿಂತ ಮೊದಲು ಬ್ಯಾಂಗ್ಳೂರು ಮಾಡಿದ್ರು. ಸೊ ಈ ವರ್ಷ ಎಲ್ಲರನ್ನೂ ಲೈಕ್ ಸೆಲೆಬ್ರಿಟೀಸ್ ಎಲ್ಲರನ್ನೂ ಹೊರಗಡೆ ಕರ್ಕೊಂಡೋಗಿ ಆಡಿಸ್ಬೇಕು ಅಂತೇಳಿ ಆಡಿಸ್ತಾ ಇದ್ದಾರೆ. ಸೊ ಖುಷಿ ಆಗ್ತದೆ, ಶ್ರೀಲಂಕಾದಲ್ಲಿ ಒಂದು ಹೊಸ ಎಕ್ಸ್ಪೀರಿಯನ್ಸ್.
ಎಲ್ಲ.